ಏ ಅಪ್ಪಿ, ಮೊನ್ನೆ ಮಾರ್ಕೆಟಿಂದ ಟೊಮೊಟೊ ಕಾಯಿ ತಂದೆ, ಅವ್ನು ಏನಾರ ಮಾಡಿಕೊಡ್ತೀಯ? ಇಟ್ಟು ಹಂಗೆ ಹಾಳು ಮಾಡ್ತೀಯ?
ಹಾಳು ಮಾಡ್ಬೇಕು ಅನ್ಕೊಂಡಿದ್ದೆ, ಬೇಡ ದುಡ್ಡು ಕೊಟ್ಟು ತಂದು ಅಂತ ಯೂಸ್ ಮಾಡೋಣ ಅಂತ ಡಿಸೈಡ್ ಮಾಡೀನಿ.
ಅಲ್ಲ ನೋಡಿ, ಈಗ ಏನಾದರೂ ಸ್ಪೆಷಲಾಗಿ ಏನಾದ್ರು ಖಾರ ಖಾರವಾಗಿ ಏನಾರು ಚಟ್ನಿ ಏನಾರು ಮಾಡಿಕೊಡ್ತೀನೋ ಅದನ್ನು ಟೊಮೊಟೊ ಕಾಯ್ದು?
ಇಲ್ಲಿ ಬಾ, ಇಲ್ಲಿ ಹುಳ ಹತ್ತಿ ಟೊಮೆಟೊ ಕಾಯಿ ಐತಿ, ಅದನ್ನು ಹಾಕಿ ಮಾಡ್ಕೊಡ್ತಾನೆ ಬಾ ಇಲ್ಲಿ ನಿನಗೆ.
ನೀವು ಹುಳ ತಿನ್ಸೋಕ್ಕೆ ಬಿಡುವ ನೀನು. ಏನು ಏನು ಮಾಡಾಕತ್ತಿಲ್ಲ, ಕಟ್ ಮಾಡಿ ಏನೋ ಮಾಡ್ತಿದ್ದಿಲ್ಲ ಟೊಮೊಟೊ ಕಾಯಿನ.
ಚಟ್ನಿ ಬೇಕಂದಿಲ್ಲಪ್ಪ, ನೀ ಚಟ್ನಿ ಕೇಳ್ತಿ ಅಂತ ಗೊತ್ತು, ಅದಕ್ಕೆ ಚಟ್ನಿ ಮಾಡಕತ್ತಾನೆ.
ಏ ಮಾಡಪ್ಪಿ, ಟೊಮೊಟೊ ಕಾಯಿದು ಚಟ್ನಿ ಈ ಚಪಾತಿಗೆ ಮತ್ತು ರೊಟ್ಟಿಗೆ ತಿನ್ನೋಕೆ ಭಾಳ ರುಚಿಯಾಗಿರುತ್ತೆ. ಇದಕ್ಕೇನು ಶೇಂಗಾ ತೊಗೊತ ಇದೆಯಲ್ಲ?
ಹೌದು, ನಾನು ಶೇಂಗಾ ಹಾಕಿ ಮಾಡ್ತಾರೆ ನಮ್ಮ ಮನ್ಯಾಗ, ನಾನು ಶೇಂಗಾ ಹಾಕಿ ಮಾಡೋದು ಕಲ್ತಿದ್ದೆ.
ಹೌದಾ? ಇದನ್ನ ಶೇಂಗಾ ಹುರ್ಕೋಬೇಕಾ ಮೊದಲು?
ಹ್ಞೂ, ನೀನು ಇದಕ್ಕೆ ಶೇಂಗಾನಾರ ಹಾಕು, ಹೆಸ್ರು ಕಾಳಾರ ಹಾಕು, ಕಡಲೆಬೇಳೆನಾರ ಹಾಕು.
ಹಾಂ, ಒಟ್ನಲ್ಲಿ ಒಟ್ನಲ್ಲಿ ನೋಡ್ರಿ, ನನ್ನ ಹೆಂಡತಿ ಶೇಂಗಾ ಬಾಣಲಿ ಹಾಕಿ ಆ ಕಡೆಯಿಂದ ಈ ಕಡೆ ಮಾಡಿ ಹುರಿತಾ ಇದ್ದಾಳೆ ಚಟ್ನಿ ಮಾಡೋಕ್ಕೆ.
your wish your choice.
ಅನಂತರ ಹುರಿದ ನಂತರ ಸೈಡಿಗೆ ಹಾಕಿದ್ಲು. ನೆಕ್ಸ್ಟ್ ಏನು ತೊಗೊಂದಳ ನೋಡೋಣ ಈಗ. ಓ ಈಗ ನೋಡ್ರಿ, ಹಸಿಮೆಣ್ಸಿನ್ಕಾಯಿ ತೊಗೊಂಡು ಕರ್ತಿಸ್ತಾ ಇದ್ದಾಳೆ. ಈಗ ನೋಡೋಣ, ಈ ಹಸಿಮೆಣ್ಸಿನ್ಕಾಯಿನೂ ಹುರ್ಕೋಬೇಕು ಅದಕ್ಕೆ.
ಬಾಳೆ ಒಳಗೆ ಹಾಕಿ ನೀನು ಹುರಿತೇನೆ, ಅದು ನೀನು ಕುಚ್ಚಾಕಿಟ್ಟನೆ ಅಂತ ಮಾಡಿದ್ರನ?
ನೋಡಿ, ಈಗ ಎಣ್ಣೆ ಹಾಕಿ ಚೆನ್ನಾಗಿ ಹುರ್ಕೊತಾ ಇದ್ದಾಳೆ. ನೋಡೋಣ ಯಾವ ರೀತಿಯಾಗಿ ಬರುತ್ತೆ ಚಟ್ನಿ. ನಾವು ನೀ ಅಂತೂ ಮಾತಾಡ್ತೀವಿ ಬಿಡು ನನಗೆ. ನಾನು ಬಾಣಲಿ ಹಾಕಿದ್ದು ಕೇಳಿದೆ, ಹುರ್ಕೊಂತಿ ಏನು ಮಾಡ್ತೀಯ ಅಂತಂದೆ. ಎಣ್ಣೆಲಿ ಫ್ರೈ ಮಾಡಿದಿ, ಅನಂತರ ಇದು ಮತ್ತೆ ಶೇಂಗಾ ಸೇರಿಸಿದೆ ಇದಕ್ಕೆ.
ಹ್ಞೂ, ಶೇಂಗಾ ಸ್ವಲ್ಪ ಬಿಳಿ ಎಳ್ಳು ಹಾಕ್ಬೇಕು ಅದಕ್ಕೆ ಇವಾಗ.
ಬಿಳಿ ಎಳ್ಳು ಹಾಕ್ತಾರೆ ಅದಕ್ಕೆ?
ಹ್ಞೂ, ಟೇಸ್ಟ್ ನೋಡಮ್ಮ ತಿಂದು.
ಓಹೋ, ಓ ಏನೋ ಮಜವಾಗಿ ಬರುತ್ತೆ. ಏನೋ ನಾರ್ತ್ ಇಂಡಿಯನ್ ಡಿಶ್ ಮಾಡ್ದಂಗೆ ಎಲ್ಲ ಗೋಡಂಬಿ ಬಿಳಿ ಅಲ್ಲೆಲ್ಲ ಹಾಕಂಗೆ ಕಾಣ್ತೀನಿ ಇದಕ್ಕೆ.
ಗೋಡಂಬಿ ಹಾಕಲ್ಲಪ್ಪ, ಇನ್ನೂ ಅಷ್ಟೊಂದು ಮುಂದುವರೆದಿಲ್ಲ ನಾನು.
ಮತ್ತು ಜೀರಿಗೆ ಸೇರಿಸಿದೆ ಇದಕ್ಕೆ.
ಹ್ಞೂ
ಹಾಂ ಹಾಂ ಹಾಂ, ಮತ್ತು ಬೆಳ್ಳುಳ್ಳಿನ ಹಾಕಿದೆಯಾ?
ಹ್ಞೂ, ನಾನು ಗೋಡಂಬಿ ಹಾಕಕತ್ರ ಮತ್ತು ನೋಡಿ ನಿನ್ನ ಜೇಬಿಗೆ ಕತ್ರಿ ಭಾಳ ಬೀಳುತ್ತೆ.
ಅದಕ್ಕೆ ಡೌಟ್ ಬಂತು, ಮತ್ತು ಜೇಬು ಕತ್ರಿ ಹಾಕಿಲ್ಲ ಅಂತಲೇ ಕೇಳಿದೆ.
ಹ್ಞೂ,
ಮತ್ತು ಕರಿಬೇವು ಸೇರಿಸಿದೆ. ಅನಂತರ ಇದನ್ನೆಲ್ಲ ಮಿಕ್ಸಿಗೆ ಹಾಕಬೇಕಾ?
ಹಾಂ,
ಎಲ್ಲಿ ಟೊಮೊಟೊ ಕಾಯಿ ಕಾಣ್ತಾನೆ ಇಲ್ಲ, ಬರೀ ಇವನೇ ಹಾಕ್ಯಂದ್ರೆ
ತಡಿ ಇವಾಗ ಹುರಿತೀನಿ, ಯಾಕಷ್ಟು ಅರ್ಜೆಂಟ್ ಮಾಡ್ತೀಯ?
ಅನ್ಕಂಡೆ ನಾನು ಹಸಿ ಟೊಮೊಟೊ ಹಾಕ್ತಳನೋ ಅನ್ಕೊಂಡಿದ್ದೆ. ಕಡೆಗೂ ನೋಡು, ಕಡೆಗೂ ಬಾಣ್ಲಿಗೆ ತಂದು ಹುರಿಯಕ್ಕೆ ಹಾಕಿದ್ರು ನೋಡು.
ಲೇ, ನೀ ಸಣ್ಣವಿದ್ದಂಗಿಂದ ಏನು ತಿನ್ ತಿಂದು ಅದನ್ನಾರ ಹೇಳತ್ತಾಗ ಹೋಲಿ.
ಏ ನಮ್ಮವ್ವ ಹುರಿದು ನೋಡಿದ್ದೆ, ಅದಕ್ಕೆ ನೋಡಿದೆ ಹುರಿತೀಯ ಹಾಗೆ ಹಾಕಿ ಕೇಳ ಅಂತ ಡೌಟ್ ಇತ್ತು.
ಹುರಿಲ್ದನೆ ಯಾರು ಹಾಕ್ತಿದ್ದಾರ?
ಅದಕ್ಕೆ ಈಗ ಹಾಕಿದ್ದು ನೋಡಿ ಆಶ್ಚರ್ಯ ಆತು.
ಹಾಂ,
ಕಡೆಗೂ ಓಹೋ ಮಸ್ತ್ ಹುರಿದು ಬಿಡೋ ನೀನು, ಭಾರಿ ಕಾಣಕತ್ತಗಳು ಹುರಿದ್ದು.
ಕುತ್ಕ ಬಾ ಇಲ್ಲಿ ಗ್ಯಾಸ್ ಮೇಲೆ, ನಿನಗೂ ಹುರಿದು ತೋರಿಸ್ತಾನೆ ಹೆಂಗೆ ಹುರಿತೇನೆ ನಂದು.
ಹುರಿತೆ ಬಿಡೋ ನೀನು, ನಮ್ಮನ್ನು ಹುರಿದು ಹಾಕ್ತೀನಿ ನೀನು ಬಿಟ್ರೆ.
ಹ್ಞೂ, ಇಲ್ಲ ಅಂದ್ರೆ ನಾನು ಹುರಿತೀಯಪ್ಪ ನೀನು, ನಾನು ನಿನ್ನ ಹುರಿಲಿಲ್ಲ ಅಂದ್ರೆ.
ನೀನು ಟೊಮೊಟೊ ಕಾಯಿ ಚಟ್ನಿ ಮಾಡೋದು ನನ್ನ ಚಟ್ನಿ ಮಾಡಂಗೆ ಕಾಣ್ತಿದ್ದಿ. What
ನೋಡಿ ಇವಾಗ ಇದನ್ನು ಒಂದು ರೌಂಡ್ ಮಿಕ್ಸಿ ಮಾಡ್ಕೊಳೋಣ. ಇದು ಪೂರ್ತಿ ಸಣ್ಣ ಇರಬಾರ್ದು.
ಓಕೆ,
ಕ ಉಪ್ಪು ಸ್ವಲ್ಪ ಬೆಲ್ಲ ಹಾಕಬೇಕು, ಟೊಮೆಟೊ ಹುಳಿ ಇರುತ್ತಲ್ಲ.
ರುಚಿಗೆ ಹಾಂ ಹಾಂ.
ಬೆಲ್ಲ ಹಾಕ್ಕೋಬೇಕು.
ಓ, ಹುಳಿ ಟೊಮೊಟೊಕ್ಕೆ ಉಪ್ಪು ಬೆಲ್ಲ ಹಾಕೋದ್ರಿಂದ ಹುಳಿ ಅವಾಯ್ಡ್ ಆಗುತ್ತೆ ಸ್ವಲ್ಪ.
ಹಾಂ, ಇದು ರೆಡಿ ಆಯ್ತಲ್ಲ, ಈಗ ಇದನ್ನ ಮಿಕ್ಸಿ ಮಾಡೋಣ ಇವಾಗ.
ಇದನ್ನು ಮಿಕ್ಸಿ ಮಾಡಿದ್ರೆ ಚ ಓ, ಕೊತ್ತಂಬರಿ ಏನು ಹಾಕಲ್ಲ ಇದಕ್ಕೆ?
ಹಾಕ್ಬೇಕ್ರಿ,
ಅನ್ಕೊಂಡೆ ಹಂಗೆ ಮಿಕ್ಸಿ ಮಾಡಿರ್ತೀಯ ಅಂತಂದು.
ಹಾಗೆಲ್ಲ ಅನ್ಕೋಬೇಡ ನೀ.
ಓಹೋ, ಚಟ್ನಿ ರೆಡಿ.
ಎಸ್, ಚಟ್ನಿ ರೆಡಿ.
ಬಿಸಿ ಟೊಮೊ ಟೊಮೊಟೊ ಇದ್ದಾಗ ಸ್ವಲ್ಪ ಬಿಸಿ ಬಿಸಿಯಾಗಿ ಆಡ್ತಾಯಿದೆಯಾಳ.
ಟೊಮೆಟೊ ಹುರಿದಿತ್ತಲ್ವ, ಅದಕ್ಕೆ ಬಿಸಿ ಇದೆ.
ನೋಡಿ ಗೆಳ್ರಿ, ಒಟ್ಟಿನಲ್ಲಿ ನೋಡಿ ಒಟ್ಟಿನಲ್ಲಿ ನೋಡಿ ಗೆಳೆಯರೆ, ನನ್ನ ಹೆಂಡತಿ ಈ ರೀತಿ ಚಟ್ನಿ ಮಾಡಿದಾಳೆ.
ಹಸಿದು ಹಾಕಿ ಮಾಡ್ಕೊಡ್ಬೇಕಾಗಿತ್ತು ನೋಡಿ ನಿನಗೆ, ಅದು ಚೆನ್ನಾಗಿರುತ್ತೆ.
ನೀವು ಎಲ್ಲ ಮಾಡ್ಕೊಳ್ಳಿ, ತಿನ್ನಕ್ಕೆ ಮಾತ್ರ ಸಖತ್ತಾಗಿರುತ್ತೆ. ಚಪಾತಿಗೆ, ರೊಟ್ಟಿಗೆ, ಪೂರಿಗೆ, ಅನ್ನಕ್ಕೆ ಕೂಡ ನೀವು ಸೈಡ್ ಹಾಕೊಂಡು ಕಲಸ್ಕೊಂಡು ತಿನ್ಬೋದು. ಬರೀ ಅನ್ನಕ್ಕೆ ನೀವು ತುಪ್ಪ ಹಾಕೊಂಡು ಸೈಡ್ ಈ ಟೊಮೊಟೊ ಕಾಯಿ ಚಟ್ನಿ ಹಾಕೊಂಡು ತಿನ್ನಿ, ಬಾಯಿ ಚಪ್ಪರಿ ಚಪ್ಪರಿಸಿ ಬೇಕಾದ್ರೆ ಒಂದು ಚಮಚ ರೈಸ್ ತಿನ್ನಲ್ಲ, ಮೂರ್ನಾಲ್ಕು ಚಮಚ ರೈಸ್ ಹಾಕೊಂಡು ನೀವು ತಿನ್ಲಾರ್ದಿದ್ರೆ ನಾವು ಹೇಳಿ.
ಇದಾಯ್ತಲ್ವಾ, ಇವಾಗ ಇದು ಶೇಂಗಾ ಹಾಕಿ ಮಾಡಿದ್ದೀನಲ್ವ, ನೆಕ್ಸ್ಟ್ ಹೆಸರು ಕಾಳು ಹಾಕಿ ಮಾಡ್ಕೊಡ್ತೀನಂತೆ.
ಹೆಸ್ರು ಕಾಳು ಹಾಕಿ ಮಾಡ್ತಾರಾ?
ಹೌದು,
ಯಾವ ಹೊಸ ಹೊಸ ಏನೇನು ಕಂಡು ಹಿಡಿದಿದ್ದಲ್ಲ ಏನು
ಮಾಡಿಕೊಡ್ತೀನಿ ತಾಳು. ಇವಾಗ ಇದನ್ನು ಫಸ್ಟ್ ಖಾಲಿ ಮಾಡಿ ನೆಕ್ಸ್ಟ್ ಟೈಮ್ ತಂದಾಗ ಅದನ್ನು ಮಾಡೋಣ.
ಹೆಸರು ಕ ಓಕೆ ಗೆಳೆಯರೆ, ಇದನ್ನು ಮಾಡಿ ನೋಡಿ ಹೇಗಿತ್ತು ಅಂತ ಅಭಿಪ್ರಾಯ ತಿಳಿಸಿ. ಧನ್ಯವಾದಗಳು.